ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಹಾಗೆ ಅದರ ಬೆಲೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಪದಕಗಳು ನೋಡಿ. ಇದರಲ್ಲಿ ಎರಡು ಥರ ಡಿಸೈನನ್ನು ಕೊಟ್ಟಿದ್ದಾರೆ. ಒಂದು ವೈಟ್ ಪರ್ಲ್ ಕೊಟ್ಟಿದ್ದಾರೆ, ಇನ್ನೊಂದು ಗ್ರೀನ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಅದ್ರ ಜೊತೆ ಆ ಪರ್ಲ್ ಯಾವ ಕಲರ್ ಇದೆ ನೋಡಿ, ಅದೇ ಥರ ಮುತ್ತಿನ ಹಾರ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದರಲ್ಲಿ ನೀವು ಯಾವುದೇ ತೊಗೊಂಡ್ರೂ ಕೂಡ ಇದ್ರ ಬೆಲೆ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ. ಇಲ್ಲವಾದರೆ ಇವ್ರ ಶಾಪ್ ಇರೋದು ಮಳವಳ್ಳಿ. ಇವ್ರ ಶಾಪ್ ಹೆಸರು ಧನಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ಡಿಸೈನ್ ಬಂದುಬಿಟ್ಟು ಇದು ಕೂಡ ಬೆಳ್ಳಿಯ ಮುತ್ತಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಒಂದೊಂದು ನಕ್ಷೆ ಬಾಲ್ ಕೊಟ್ಬಿಟ್ಟು ನಂತರ ಒಂದೊಂದು ಫರ್ಲ್ ಕೊಡ್ತಾ ಹೋಗಿದ್ದಾರೆ. ತುಂಬ ಯೂನಿಕ್ ಆಗಿದೆ ನೋಡ್ಬೋದು. ಯಾರಾದರೂ ಮುತ್ತಿಂದು ಮತ್ತು ಗುಂಡಿನ ಹಾರ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಐದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಅರೆ, ಈ ಮುದ್ದಾದ ಬೆಳ್ಳಿಯ ಮುತ್ತಿನ ಹಾರ ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪದಕ ನೋಡಿದರೆ ಫುಲ್ ಕಳೆದೋಗ್ಬಿಡ್ತೀರ, ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಹಾಗೆ ಇದರಲ್ಲಿ ನೋಡ್ಬೋದು, ಮಧ್ಯದಲ್ಲಿ ಮುತ್ತಿನ ಹಾರಕ್ಕೆ ಚಿಕ್ಕದಾಗಿರುವಂಥ ಲಕ್ಷ್ಮೀ ಪದಕ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಈ ಮುದ್ದಾದ ಮುತ್ತಿನ ನೆಕ್ಲೆಸ್ ನೋಡಿ, ತುಂಬ ಟ್ರೆಂಡಿಂಗಲ್ಲಿರುವಂಥ ನೆಕ್ಲೆಸ್ ಇತ್ತು. ಇಲ್ಲಿ ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ನಿಮಗೆ ಬೇರೆ ಕಲರ್ ಹಾಕಿಕೊಡಿ ಅಂದರೂ ಕೂಡ ಹಾಕಿಕೊಡ್ತಾರೆ ನೋಡಿ. ಪದಕಕ್ಕೆ ತಕ್ಕ ಹಾಗೇನೆ ಇಲ್ಲಿ ಏನು ಮಾಡಿದ್ದಾರೆ ಅಂತೆ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ನೀವು ಬೆಳ್ಳಿಯಲ್ಲಿ ಹುಡುಕ್ತಾ ಇದ್ದರೆ ಇದು ತುಂಬ ಯೂನಿಕ್ ಆಗಿ ಕೂಡ ಇದೆ ನೋಡಿ. ಇದ್ರ ಬೆಲೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ನೀವು ಒಮ್ಮೆ ಈ ಆಭರಣಗಳನ್ನು ತಗೋಬೇಕಾದ್ರೆ ಒಮ್ಮೆ ನೀವು ಶಾಪ್ ಅವ್ರನ್ನ ಕೇಳಿಬಿಟ್ಟು ಇಂದಿನ ರೇಟ್ ತಿಳ್ಕೊಂಡ್ಬಿಟ್ಟು ನೀವು ಆರ್ಡ್ರ್ ಮಾಡಿ. ಆರ್ಡ್ರ್ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳಿ. ಇದನ್ನು ದಿನಾಲೂ ಹಾಕಿದರೆ ಕಲರ್ ಹೋಗಲ್ವಾ, ಹಾಗೆ ಎಷ್ಟು ವರ್ಷ ಕಲರ್ ವ್ಯಾರಂಟಿ ಕೊಡ್ತೀರಾ, ಹೇಗೆ ಯೂಸ್ ಮಾಡ್ಕೋಬೇಕಂತ ಎಲ್ಲವನ್ನೂ ಕೂಡ ತಿಳ್ಕೊಂಡ್ಬಿಟ್ಟು ನೀವು ಬೆಳ್ಳಿ ಆಭರಣಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ನೋಡ್ಬೋದು. ಈ ಮುದ್ದಾದ ಬಳೆನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಮುತ್ತಿನ ಬಳೆ. ಹಾಗೆ ಇಲ್ಲಿ ನೋಡಿ ಕಳಸ ಟೈಪಲ್ಲಿ ಡಿಸೈನ್ ಕೊಟ್ಟಿದೆ. ಎರಡು ಪರ್ಲ್ ಹಾಕಿ ಒಂದು ನಕ್ಷೆ ಬಾಲನ್ನು ಕೂಡ ಹಾಕಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಇದ್ರ ಬೆಲೆ ಐದು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಅರೆ, ಈ ಬೆಳ್ಳಿಯ ನೆಕ್ಲೆಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಉತ್ತರ ಕರ್ನಾಟಕದ ಕಡೆ ತುಂಬ ಇಷ್ಟಪಡುವಂಥ ಒಂದು ಸುಂದರವಾಗಿರುವಂಥ ನೆಕ್ಲೆಸ್ ನೋಡಿ ಇದು.
ಲಕ್ಷ್ಮೀ ದೇವಿ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದೊಂದು ಪರ್ಲ್ ಕೊಟ್ಟು ಕುಂಬಳಕಾಯಿ ಡಿಸೈನಲ್ಲಿ ಒಂದೊಂದು ಗುಂಡುಗಳನ್ನು ಕೂಡ ಹಾಕ್ತಾ ಹೋಗಿದ್ದಾರೆ. ತುಂಬ ಮುದ್ದಾಗಿದೆ ನೋಡಿ. ಇದು ಒಂದು ಹಾಕಿದರೆ ಸಾಕು, ಕೊರಳು ತುಂಬೋಗ್ಬಿಡುತ್ತೆ ನೋಡಿ. ಇದ್ರ ಬೆಲೆ ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಎಷ್ಟು ಚೆನ್ನಾಗಿ ಕೂಡ ಇದೆ ಅಲ್ವಾ? ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಇಂದಿನ ರೇಟ್ ತಿಳ್ಕೊಂಡು ಆರ್ಡ್ರ್ ಮಾಡಿ. ನಾನು ಇಷ್ಟೊತ್ತನ ತೋರಿಸಿರುವಂಥ ಆಭರಣಗಳು ಧನಲಕ್ಷ್ಮಿ ಜ್ಯುವೆಲರ್ ಶಾಪ್ನವ್ರದ್ದು. ಇದು ಸಿಲ್ವರ್ ಪ್ಯಾಷನ್ನವ್ರದ್ದು. ಇದು ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಹಾಗೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು ಮೂರೆಳೆ ಮುತ್ತಿನ ಚೋಕರ್ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಲಕ್ಷ್ಮೀ ದೇವಿ ಪದಕ ಕೊಟ್ಟಿದ್ದಾರೆ. ಆ ಲಕ್ಷ್ಮೀ ದೇವಿ ಕೆಳಗಡೆ ನೋಡಿ ಒಂದು ಏಳು ಪರ್ಲನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ಇಂದಿನ ರೇಟ್ ತಿಳ್ಕೊಂಡ್ಬಿಟ್ಟು ನೀವು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಕೂಡ ಸಿಲ್ವರ್ ಶಾಪಲ್ಲಿ ಸಿಗುವಂಥ ಒಂದು ನಾಲ್ಕೆಳೆ ಮುತ್ತಿನ ಹಾರ ನೋಡಿ. ಫುಲ್ಲು ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ವಾ? ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆದರೆ ಬೇಗ ಬೇಗನೆ ಆರ್ಡರ್ ಮಾಡಿ. ಅರೆ, ಈ ಮುದ್ದಾದ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವಂತ ಹೇಳ್ಬಿಟ್ಟು. ಈ ಮುದ್ದಾದ ಬಳೆಗಳು ಸಿಗುವಂಥ ಶಾಪ್ ಬಂದುಬಿಟ್ಟು ಸಿಲ್ವರ್ ಫ್ಯಾಷನ್ನು. ಇದು ಇರೋದು ಬೆಂಗಳೂರಲ್ಲಿ ನೋಡಿ. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇಂದಿನ ರೇಟ್ ತಿಳ್ಕೊಂಡು ಈ ಮುದ್ದಾದ ಬಳೆಗಳನ್ನು ನೀವು ಕೂಡ ಆರ್ಡ್ರ್ ಮಾಡಿ. ಆರ್ಡ್ರ್ ಮಾಡಬೇಕಾದ್ರೆ ಬಳೆಗಳನ್ನು ಸೈಜನ್ನು ನೀವು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ, ತುಂಬ ಚೆನ್ನಾಗಿ ಕೂಡ ಇದೆ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇವು ಬೆಳ್ಳಿಯ ಕಿವಿಯೋಲೆಗಳು ನೋಡಿ. ಇದನ್ನು ನೀವು ಎರಡು ಥರ ಯೂಸ್ ಮಾಡ್ಬೋದು ನೋಡಿ. ಮೇಲೆ ಇದೆ ನೋಡಿ ಸ್ಟೋನ್ ಕಿವಿಯೋಲೆಗಳು, ಅದನ್ನು ಕೂಡ ಹಾಗೆ ನಾರ್ಮಲಾಗಿ ಹಾಕ್ಬೋದು. ಇಲ್ಲತ್ತಂದರೆ ಹಿಂದೆ ಮುತ್ತಿನ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ, ಅದ್ರ ಜೊತೆ ಈ ಥರ ಹಾಕಿಬಿಟ್ಟು ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಹಾಕ್ಬೋದು, ದೊಡ್ಡವ್ರು ಹಾಕಬೇಕಾದ್ರೆ ಹಿಂದೆ ಮುತ್ತಿನ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ, ಅದಕ್ಕೆ ಹಾಕಿಬಿಟ್ಟು ಹಾಕ್ಕೋಬೋದು. ಇದರಲ್ಲಿ ಎರಡು ಕಲರನ್ನು ಕೊಟ್ಟಿದ್ದಾರೆ, ಒಂದು ಗ್ರೀನ್ ಇದೆ, ಇನ್ನೊಂದು ಪಿಂಕ್ ಕಲರಲ್ಲಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಾದರೂ ನೀವು ಆರ್ಡ್ರ್ ಮಾಡಿ. ಇದರ ಬೆಲೆ ಮೂರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಇವು ಕಿವಿ ಓಲೆಗಳು ಸಿಗುವಂಥ ಶಾಪ್ ಬಂದುಬಿಟ್ಟು ಧನಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ಈ ಶಾಪ್ ಇರೋದು ಮಳವಳ್ಳಿಯಲ್ಲಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಬೆಳ್ಳಿಯ ಮೂರೆಳೆ ಮುತ್ತಿನ ಲಾಂಗ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಮುತ್ತಿನ ಹಾರ ಸಿಗುವಂಥ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ ನೋಡಿ. ಟಚ್ ಆಫ್ ಗೋಲ್ಡು, ಇದು ಇರೋದು ಬೆಂಗಳೂರಲ್ಲಿ. ಇದು ಅಡ್ರೆಸ್ ಕೂಡ ಹೇಳಿದ್ದೀನಿ, ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ. ನಾನು ಯಾವುದೇ ಆಭರಣಗಳನ್ನು ತೋರಿಸಿದ್ದೀನಿ ನೋಡಿ, ಆ ಆಭರಣಗಳ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ. ಅದೇ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಇಂದಿನ ರೇಟ್ ತಿಳ್ಕೊಂಡು ಆರ್ಡ್ರ್ ಮಾಡಿ. ಅರೆ, ಈ ಬೆಳ್ಳಿಯ ಮುತ್ತಿನ ಹಾರ ನೋಡಿ, ಮೂರೆಳೆದು ಎಷ್ಟು ಚೆನ್ನಾಗಿದೆ ಅಲ್ವಾ?
ನನಗಂತೂ ಇದು ತುಂಬ ಇಷ್ಟ ಆಯಿತು. ನೀವು ಏನಾದರೂ ಸಿಂಪಲ್ಲಾಗಿ ಮುತ್ತಿನ ಹಾರ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡಿ. ಅದರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಫುಲ್ ಸೆಟ್ಟು ಬೇಕಂದರೆ ಟಚ್ ಆಫ್ ಗೋಲ್ಡ್ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ಅರೇ, ಈ ಬೆಳ್ಳಿಯ ಮುತ್ತಿನ ಜುಮ್ಕಿ ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನಾನಿದರಲ್ಲಿ ಮೂರು ಡಿಸೈನನ್ನು ತೋರಿಸ್ತೀನಿ. ಮೊದಲೇದಾಗಿ ಪರ್ಲ್ ಇದೆ ಜುಮ್ಕದಲ್ಲಿ, ತುಂಬ ಯೂನಿಕ್ ಆಗಿದೆ. ಎರಡನೇದು ಗ್ರೀನ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಅದು ಕೂಡ ತುಂಬ ಯೂನಿಕ್ ಆಗಿದೆ ಆ ಡಿಸೈನು ಕೂಡ. ಇನ್ನು ಮೂರನೇ ಡಿಸೈನ್ ಬಂದುಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇದರಲ್ಲಿ ನೀವು ಮೂರು ಜೊತೆಯಲ್ಲಿ ಯಾವುದೇ ಒಂದು ಜೊತೆ ತಗೊಂಡ್ರೂ ಕೂಡ ಇದ್ರ ಬೆಲೆ ಮೂರು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಮಳವಳ್ಳಿಯಲ್ಲಿ. ಇವ್ರ ಶಾಪ್ ಹೆಸರು ಬಂದುಬಿಟ್ಟು ಧನಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಹೇಳಿ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇಷ್ಟ ಆಗೇ ಆಗಿರುತ್ತೆ. ಆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.